ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪರೀಕ್ಷಾ ದೃಷ್ಟಿಯಿಂದ ಮಕ್ಕಳೇ, ವ್ಯಾಕರಣಾಂಶದ ಕಡೆ ಈ ಒಂದು ಸೆಷನ್ನಲ್ಲಿ ನಾನು ಮಾತಾಡ್ತೀನಿ. ಅದರಲ್ಲೂ ಪ್ರಮುಖವಾಗಿ ಒಂದು ಸ್ವಲ್ಪ ಕಠಿಣ ಸುಲಭ ಅಂತ ಮಕ್ಕಳ ಗ್ರಹಿಕೆ ಸಂಧಿಗಳು ಸಮಾಸಗಳ ಕಡೆ ಹೋದಾಗ ಹೇಗೆ ಅದನ್ನು ಗುರುತಿಸೋದು, ಸಂಧಿಗಳನ್ನು ಸಮಾಸಗಳನ್ನು ಅನ್ನೋದೊಂದು ಜಿಜ್ಞಾಸೆ ಇದೆ. ಇಂದಿನ ಒಂದು ಸೆಷನ್ನಲ್ಲಿ ನಾನು ಸಂಧಿಗಳನ್ನು ವಿವರಣೆ ಕೊಡ್ತಾ, ಅದರಲ್ಲೂ ಪ್ರಮುಖವಾಗಿ ಇವತ್ತು ಕನ್ನಡ ಸಂಧಿಗಳ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೇಗೆ ಅದನ್ನು ಗುರುತಿಸೋದು, ಸೂತ್ರವನ್ನು ಹೇಗೆ ಅಳವಡಿಸಿ ಅದನ್ನು ತಿಳ್ಕೊಳೋದು, ವಿತ್ ಪಿ ಪಿ ಟಿ ಚಿತ್ರಗಳನ್ನು ನೋಡ್ತಾ ಹೇಗೆ ಅದನ್ನು ಗುರುತಿಸೋದು ಅಂತ ಒಂದು ಸಣ್ಣ ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಮಕ್ಕಳೇ. ಇಂದಿನ ಸೆಷನ್ನಲ್ಲಿ ಬನ್ನಿ, ಕನ್ನಡ ಸಂಧಿಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇದನ್ನು ಈ ಸೆಷನ್ನಲ್ಲಿ ನೋಡೋಣ ಮಕ್ಕಳೇ. ನೋಡಿ, ಈ ಸ್ಕ್ರೀನ್ ಮೇಲೆ ಏನು ನೋಡ್ತಾ ಇದ್ರಲ್ಲ, ಎಡಭಾಗದಲ್ಲಿ ಪೂರ್ವ ಪದ ಅಂತ ಕರೀತಾರೆ, ಬಲಭಾಗಕ್ಕೆ ಉತ್ತರ ಪದ ಅಂತ ಕರೀತಾರೆ. ಸಮಸ್ತ ಪದ ಕೂಡ ನಾವು ಒಂದು ಪದವನ್ನಾಗಿ ನೋಡ್ತೀವಿ ನಾವು. ಇದು ಬಹಳ ಮುಖ್ಯ ಆಗುತ್ತೆ ಸಂಧಿ ಸಮಾಸಗಳು ತಿಳ್ಕೊಳೋದಕ್ಕೋಸ್ಕರ. ಪೂರ್ವ ಪದ ಲೆಫ್ಟು, ಉತ್ತರ ಪದ ರೈಟಲ್ಲಿರೋದು. ನೋಡಿ, ಲೋಪಸಂಧಿ ಒಂದು ಪದವನ್ನು ಸಂಧಿ ಮಾಡಿದಾಗ, ಯಾವುದೋ ಒಂದು ಪದವನ್ನು ಬಿಡಿಸಿ ಬರೆದಾಗ, ಅಂದರೆ ಪೂರ್ವ ಪದ ಉತ್ತರ ಪದ ಅಂತ ಹೇಳಿ ಭಾಗ ಮಾಡಿದಾಗ, ಪೂರ್ವ ಪದದಲ್ಲಿರ್ತಕ್ಕಂತಹ ಸ್ವರವು ಪೂರ್ವ ಪದದಲ್ಲಿರ್ತಕ್ಕಂಥ ಸ್ವರವೇ ಬಿಟ್ಟು ಹೋಗಿ ಬೇರೊಂದು ಸ್ವರ ಬಂದು ಸೇರಿಕೊಳ್ಳುತ್ತೆ ಉತ್ತರ ಪದದಲ್ಲಿ. ಅಂದರೆ ಅರ್ಥ ಕೆಡೋದಿಲ್ಲ, ಅರ್ಥ ಹಾಗೆ ಉಳ್ಕೊಳ್ಳುತ್ತೆ. ಇದನ್ನು ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ನೋಡ್ತಾ ಹೋಗಿ ಮಕ್ಕಳೇ, ಒಂದು ಪದವನ್ನು ಸಂಧಿ ಮಾಡಿದಾಗ ಪೂರ್ವ ಪದದಲ್ಲಿರುವ ಕೊನೆಯ ಪದದ ಸ್ವರ ಬಿಟ್ಟೋಗಿ ಉತ್ತರ ಪದದಲ್ಲಿ ಬೇರೆ ಸ್ವರ ಬಂದು ಸೇರಿಕೊಂಡ್ರೆ ಅದನ್ನು ಲೋಪ ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್ ಯಾವುದು ನೋಡಿ, ಈ ತೆರೆ ಮೇಲೆ ಸ್ಕ್ರೀನ್ ಮೇಲೆ ನೋಡಿ, ಮತ್ತೊಂದು ಅಂತ ಇದೆಯಲ್ಲ, ಅದು ಲೋಪಸಂಧಿ. ನೋಡಿ, ಮತ್ತೊಂದು ಅನ್ನೋದು ಲೋಪಸಂಧಿ. ಇದನ್ನು ನಾವು ಸ್ಪ್ಲಿಟ್ ಮಾಡಿ ಬರೆದ್ರೆ, ಪೂರ್ವಪದ ಉತ್ತರ ಪದವಾಗಿ ಭಾಗ ಮಾಡಿದ್ರೆ, ಪೂರ್ವ ಪದದಲ್ಲಿ ಮತ್ತು ಪ್ಲಸ್ ಒಂದು is equal to ಮತ್ತೊಂದು ಆಗುತ್ತೆ. ಈ ಪೂರ್ವ ಪೂರ್ವ ಪದದಲ್ಲಿ ನೋಡ್ತಾ ಇದ್ರಲ್ಲ, ಈ ಕಪ್ಪು ಬಣ್ಣದ ಒಂದು ಪದ ತು ಇದೆಯಲ್ಲ, ಇಲ್ಲಿ ಊ ಇದೆ, ಗುಣಿತಾಕ್ಷರದ ಪ್ರಕಾರ ಊ ಇದೆ. ಇದು ಸಮಸ್ತ ಪದದಲ್ಲಿ ಮಾಯವಾಗಿ ಲೋಪವಾಗಿ ಓ ಬರುತ್ತೆ. ಒಂದು ಸ್ವರ ಬಿಟ್ಟೋಗಿ ಮತ್ತೊಂದು ಸ್ವರ ಬಂದು ಸೇರಿಕೊಂಡ್ರೆ ಅದನ್ನು ಲೋಪಸಂಧಿ ಅಂತ ಹೇಳಿ ನಾವು ಹೇಳ್ಬ ಹೇಳ್ಬೋದು ಮಕ್ಕಳೇ. ನೆಕ್ಸ್ಟ್ ನೋಡಿ, ನೋಡಿ ಆ ತು ಆ ಲೋಪ ಆಗ್ತಾ ಇದೆ, ಹೂ ಹೂ ಲೋಪ ಆಗೋದನ್ನು ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮತ್ತೊಂದು ಪದ ಓ ಬಂದಿದೆ ಅಲ್ಲಿ.
ನೆಕ್ಸ್ಟು ಮುಂದಿನ ಒಂದು ಉದಾಹರಣೆ ಪದ ನಿಮಗೆ ಬೇರೊಬ್ಬ. ಇದು ಕೂಡ ಲೋಪಸಂಧಿ ಪದ. ಹೇಗೆ ನೋಡಿ, ಬಿಡಿಸಿ ಬರೆದಾಗ ಬೇರೆ ಪ್ಲಸ್ ಒಬ್ಬ, ನಿಮ್ಗೆ ಗೊತ್ತಾಗ್ತಾ ಇದೆ ಪೂರ್ವ ಪದದಲ್ಲಿ ಎ ಎ ಒಂದು ಸ್ವರ ಲೋಪ ಆಗ್ತಾ ಇದೆ ನೋಡಿ, ಎ ಸ್ವರ ಲೋಪ ಆಗ್ತಾ ಇದೆ. ಉತ್ತರ ಪದದಲ್ಲಿ ಓ ಇನ್ನೊಂದು ಸ್ವರ ಬಂದು ಸೇರ್ಕೊತಾ ಇದೆ. ಇದನ್ನೇ ನಾವು ಲೋಪಸಂಧಿ ಅಂತ ಕರಿತೀವಿ ನಾವು. ನೋಡಿ, ಎ ಏನು ನಮಗೆ ಆ ಕಡೆ ಈ ಕಡೆ ಹೋಯ್ತಲ್ಲ, ಅದೇ ಲೋಪ ಆಗಿದ್ದು. ಎಸ್, ಇದು ಲೋಪಸಂಧಿ ಆದಮೇಲೆ ನೆಕ್ಸ್ಟ್ ನಾವು ಆಗಮ ಸಂಧಿ. ಆಗಮ ಆಗಮ ನಿರ್ಗಮನ, ಆಗಮನ ನಿರ್ಗಮನ ಅಂತ ಗೊತ್ತಿರುತ್ತೆ ನಿಮಗೆ. ಹಾಗಾಗಿ ಆಗಮ ಸಂಧಿ. ಈ ಆಗಮ ಸಂಧಿಯನ್ನು ನಾವು ನೋಡ್ತಾ ಹೋದರೆ ಒಂದು ಪದವನ್ನು ಬಿಡಿಸಿ ಬರೆದಾಗ ಉತ್ತರ ಪದದಲ್ಲಿ ನೋಡಿ ನೋಡಿ ಮಕ್ಕಳು ಇನ್ನೊಂದ್ಸಲಿ, ಉತ್ತರ ಪದದಲ್ಲಿ ಯಾ ಅಥವಾ ವಾ ಪದ, ಅಂದರೆ ಅವರ್ಗೀಯ ವ್ಯಂಜನದಲ್ಲಿ ಬರ್ತಕ್ಕಂಥ ಯಾ ಅಥವಾ ವಾ ಪದ ಬಂದರೆ ಆಗಮಿಸಿದ್ರೆ ಅದನ್ನು ನಾವು ಆಗಮ ಸಂಧಿ ಅಂತ ಹೇಳಿ ಕರಿತೀವಿ ನಾವು. ಇಲ್ಲಿ ನೋಡಿ, ಕೆರೆ ಪ್ಲಸ್ ಅಲ್ಲಿ is equal to ಕೆರೆಯಲ್ಲಿ. ಮಕ್ಕಳೇ ನೋಡ್ತಾ ಇದ್ದೀರಾ, ಕೆರೆ ಪೂರ್ವ ಪದದಲ್ಲಿರ್ತಕ್ಕಂತಹ ಕೆರೆ ಅನ್ನೋದು ಸಮಸ್ತ ಪದದಲ್ಲಿರ್ತಕ್ಕಂಥ ಕೆರೆ ಎರಡು ಚೇಂಜ್ ಇಲ್ಲ, ಒಂದೇ ಇದೆ. ಆದರೆ ಉತ್ತರ ಪದದಲ್ಲಿ ಮೊದಲನೇ ಪದ ಆ ಇದೆಯಲ್ಲ, ಸಮಸ್ತ ಪದದಲ್ಲಿ ಯಾ, ಅಂದರೆ ಯಕಾರಾಗಮ ಸಂಧಿ ಅಂತ ಭಾಳ ಭಾಳ ಸರಳವಾಗಿ ಇದನ್ನು ನಾವು ಗುರುತಿಸ್ಬೋದಾಗುತ್ತೆ. ಕೆರೆಯಲ್ಲಿ ಅನ್ನೋದು ಆಗಮ ಸಂಧಿ. ಎಕ್ಸಾಮಲ್ಲಿ ನಿಮಗೆ ಆಗಮ ಸಂಧಿ ಅಂತ ಮಾತ್ರ ಕೊಡ್ತಾರೆ, ನೀವು ಅದನ್ನು ಯಕಾರ ವಕಾರ ಅಂತ ತಿಳ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ನೋಡಿ ಯಾ ಅಥವಾ ವಾ ಅದು ಆಗಮಿಸಿದ್ರೆ ಉತ್ತರ ಪದದಲ್ಲಿ. ನೆಕ್ಸ್ಟ್ ನೋಡಿ, ಕೈ ಪ್ಲಸ್ ಅಲ್ಲಿ, ಕೈ ಪ್ಲಸ್ ಅಲ್ಲಿ is equal to ಕೈಯಲ್ಲಿ. ಎಗೇನ್ ಕೆರೆಯಲ್ಲಿ ಇದ್ದಂಗೆ ಕೈಯಲ್ಲಿ ಯಕಾರಾಗಮ ಸಂಧಿಗೆ ಮತ್ತೊಂದು ಉದಾಹರಣೆಯನ್ನು ನಿಮ್ಮ ಮುಂದೆ ನೋಡಿ. ಚಿತ್ರದಲ್ಲಿ ಆ ಏನು ಆರೋ ಮಾರ್ಕ್ ಬಂತಲ್ಲ, ಅದನ್ನು ನೀವು ಕೈಯಲ್ಲಿ, ಕೈಯಿಂದ ಇದನ್ನೆಲ್ಲ ನೀವು ಆಗಮ ಸಂಧಿಗೆ ಹಾಕ್ಬೋದು. ಮಗು ಪ್ಲಸ್ ಅನ್ನು is equal to ಮಗುವನ್ನು. ನೋಡಿ ಅಲ್ಲಿ ಗ್ರೀನಲ್ಲಿ ನಾನು ಏನು ಹೈಲೈಟ್ ಮಾಡಿದ್ದೀನಲ್ಲ, ವಕಾರಾಗಮ ಸಂಧಿ. ಮಗು ಪ್ಲಸ್ ಅನ್ನು is equal to ಮಗುವನ್ನು. ಪೂರ್ವ ಪದದಲ್ಲಿರ್ತಕ್ಕಂಥ ಪದ, ಸಮಸ್ತ ಪದದಲ್ಲಿರ್ತಕ್ಕಂಥ ಪದ ಮಗು ಮಗು ಹಾಗೆ ಇದೆ. ಉತ್ತರ ಪದದಲ್ಲಿ ಮಾತ್ರ ಯಕಾರ ಅಥವಾ ವಕಾರ ಆಟ ಆಡುತ್ತೆ ನೋಡಿ ಮಕ್ಕಳೇ. ಶಾಲೆ ಪ್ಲಸ್ ಅಲ್ಲಿ is equal to ಶಾಲೆಯಲ್ಲಿ. ಬೇಕಾದಷ್ಟು ಉದಾಹರಣೆ ಪದಗಳನ್ನು ನಿಮ್ಮ ಲಿಟ್ರೇಚರ್ ಟೆಕ್ಸ್ಟ್ ಬುಕ್ನಲ್ಲಿ ನೋಡ್ತೀರಾ. ನಾನು ನಿಮಗೆ ಈ ಈ ಒಂದು ಸೆಷನ್ ಕ್ಲಾಸ್ ಆದಮೇಲೆ ನೀವೇ ಪೆನ್ಸಿಲಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಆಗಮ ಸಂಧಿ ಲೋಪಸಂಧಿಗಳನ್ನು ಗುರುತಿಸ್ತೀರಾ ಅಂತ ಹೇಳಿ ನಾನು ಭರವಸೆ ಇಟ್ಕೊತೀನಿ.
ಹಾಂ, ಇದು ಆದೇಶ ಸಂಧಿ. ಸಿಂಪಲ್ಲಾಗಿ ಸರಳವಾಗಿ ಕಾತಾಪಗಳಿಗೆ ಗಾದಾಬಗಳು ಆದೇಶವಾಗಿ ಬಂದರೆ ಇದನ್ನೇ ನಾವು ಆದೇಶ ಸಂಧಿ ಅಂತ ಕರಿತೀವಿ. ನೋಡಿ, ಕಾಗೆ ಗ, ತಾ ಜಾಗದಲ್ಲಿ ದ, ಪಾ ಜಾಗದಲ್ಲಿ ಬ. ಇದು ಉತ್ತರ ಪದದಲ್ಲಿ ಬರುತ್ತೆ. ಕಾಗೆ ಗಾ ಚೇಂಜ್ ಆಗೋದು, ತಾಗೆ ದಾ ಚೇಂಜ್ ಆಗೋದು, ಪಾಗೆ ಬಾ ಚೇಂಜ್ ಆಗೋದು ಉತ್ತರ ಪದದಲ್ಲಿ ಬರುತ್ತೆ. ನೋಡ್ತಾ ಹೋಗಿ ಯಾವ ರೀತಿ ಅದನ್ನು ನಾನು ಪಿ ಪಿ ಟಿ ಮುಖಾಂತರ ಹೇಳ್ತೀನಿ ಅಂತ. ಚಿತ್ರ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಹೂ ಪ್ಲಸ್ ತೋಟ is equal to ಹೂ ದೋಟ. ಕಾಗುಣಿತದಲ್ಲಿ ಯಾವುದನ್ನ ಬರ್ಬೋದು, ತಾತಲ್ಗಟ್ಟು. ಅದರಿಂದ ನೀವು ಯಾವುದನ್ನ ಒಂದು ಯಾವುದೇ ಪದವನ್ನು ದಾಗೆ ಕನೆಕ್ಟ್ ಮಾಡಿದ್ರೆ ಅದು ಆದೇಶ ಸಂಧಿ. ನೋಡಿದ್ರ ಇಲ್ಲಿದೆ ನೋಡಿ, ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಈ ತೋ ಇಲ್ಲಿ ದೋ ಉತ್ತರ ಪದ, ಕಾ ತಾಗೆ ದ ಅಂತ ಹೇಳಿದ್ನಲ್ವಾ, ಸೂತ್ರ ಪ್ರಕಾರ ಇದು ಆದೇಶ ಸಂಧಿ. ನೆಕ್ಸ್ಟ್ ನೋಡಿ ಮಕ್ಕಳೇ, ನೋಡಿ ನಾನು ಒಂದು ಆರೋ ಮಾರ್ಕಲ್ಲಿ ತಾಗೆ ದಾಗೆ ಅಲ್ಲಿ ತೋರಿಸಿದ್ದೀನಿ ನಾನು. ಹೊಸ plus Kannada is equal to ಹೊಸ ಕನ್ನಡ. ನೋಡಿ ಇಲ್ಲಿ ಕಾ ಇದೆ, ಇಲ್ಲಿ ಗಾ ಇದೆ. ಉತ್ತರ ಪದದಲ್ಲಿ ಚೇಂಜ್ ಆಗ್ತಾ ಇದೆ ನೋಡಿ ಮಕ್ಕಳೇ. ಕಾಗೆ ಗಾ ಬಂದು, ಇಲ್ಲಿ ತಾಗೆ ದಾ ಬಂದಿದೆ, ಇಲ್ಲಿ ಕಾಗೆ ಗಾ ಬಂದಿದೆ. ನೆಕ್ಸ್ಟ್, ಓ ಇಲ್ಲಿ ನೋಡಿ ಸ್ವಲ್ಪ ಒಳ ಪ್ಲಸ್ ಕಣ್ಣು ಇದಿದೆಯಲ್ಲ, ಇದು ಈ ಒಂದು ಒಳ ಪ್ಲಸ್ ಕಣ್ಣು is equal to ಒಳಗಣ್ಣು. ಇಲ್ಲಿ ಕಾ ಇದೆ, ಇಲ್ಲಿ ಗಾ ಇದೆ ಮಕ್ಕಳೇ. ಅದೇ ಕಾಗೆ ಗಾ ಆದೇಶವಾಗಿ ಬರುತ್ತೆ ಅನ್ನಲ್ಲ ಉತ್ತರ ಪದದಲ್ಲಿ. ನೋಡಿ, ಒಳ ಪ್ಲಸ್ ಕಣ್ಣು is equal to ಒಳಗಣ್ಣು. ನೆಕ್ಸ್ಟ್ ನೋಡಿ, ಬೆಟ್ಟ ಪ್ಲಸ್ ತಾವರೆ is equal to ಬೆಟ್ಟ ದಾವರೆ. ನೋಡಿ, ಬೆಟ್ಟ ಪ್ಲಸ್ ತಾವರೆ, ಯೆಲ್ಲೋ ಕಲರ್ ಇದೆಯಲ್ಲ ತಾ, ಇಲ್ಲಿ ನೋಡಿ ದ, ಇದು ಆಯ್ತಲ್ಲ. ಇದು ಕೂಡ ಉತ್ತರ ಪದದಲ್ಲಿ ಬರೋದ್ರಿಂದ ಸೂತ್ರ ಪ್ರಕಾರ ಆದೇಶ ಸಂಧಿ. ನೋಡಿ, ಇದು ಬೆಟ್ಟ, ಇಲ್ಲಿ ಪ್ಲಸ್, ಇದು ಪೂರ್ವ ಪದ, ಇದು ಉತ್ತರ ಪದ. ನೋಡಿ, ಇದು ತಾವರೆ, ಇದು ಆದೇಶ ಸಂಧಿ. ಇನ್ನೊಂದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ ನೋಡಿ ಮಕ್ಕಳೇ. ಆ ಕಣ್ಣು ಪ್ಲಸ್ ಪನಿ is equal to ಕಂಬನಿ. ಪಕಾರಕ್ಕೆ ಬಕಾರ ಬರಬೇಕಲ್ಲ ಉತ್ತರ ಪದದಲ್ಲಿ. ನೋಡಿ, ಈ ಒಂದು ಕಾರ್ಟೂನ್ ಚಿತ್ರದಲ್ಲಿ ಈ ಹೆಣ್ಮಗು ಕಣ್ಣಿಂದ ಕಣ್ಣೀರು ಸುರಿಸ್ತಾ ಇದೆ. ಹಾಗಾಗಿ ಕಣ್ಣು ಪ್ಲಸ್ ಪನಿ is equal to ಕಂಬನಿ. ಇದು ಕೂಡ ಆದೇಶ ಸಂಧಿಯ ಮೂರನೇ ಸೂತ್ರ. ಸರಳವಾಗಿ ತಿಳ್ಕೊಳ್ಳುವಂಥ ಒಂದು ಮೆಥಡು. ಆ ಇದು ನೋಡಿ, ಬೆನ್ ಪ್ಲಸ್ ಪತ್ತು. ನೋಡಿ, ಹುಲಿ ಯಾವುದೋ ಒಂದು ಆ್ಯಕ್ಚುಲಿ ಜಿಂಕೆ ಬರಬೇಕಾಗಿತ್ತು, ಇಲ್ಲಿ ಯಾವುದೋ ಒಂದು ಕಾರ್ಟೂನ್ ಚಿತ್ರನೋ ಏನೋ ಒಂದು ಹಾಕಿದ್ದೀನಿ. ಹುಲಿ ಆ ಬೆನ್ನನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇದೆ, ಅಂದರೆ ಬೇಟೆ ಆಡೋದಕ್ಕೆ ಹೋಗ್ತಾ ಇದೆ ಅಂತ. ಬೆನ್ ಪ್ಲಸ್ ಪತ್ತು is equal to ಬೆಂಬತ್ತು. ನೋಡಿ ಇಲ್ಲಿ ಬೆನ್ ಪ್ಲಸ್ ಪತ್ತು is equal to ಬೆಂಬತ್ತು. ನೋಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ನೋಡಿ, ಬೆಂಬತ್ತು. ಇದು ಆದೇಶ ಸಂಧಿ ಅಂತ ಹೇಳಿ ನಾವು ಸಾಧಾರಣವಾಗಿ ಇದನ್ನು ಡಿಸೈಡ್ ಮಾಡ್ಬೋದು. ಮಕ್ಕಳೇ, ನಾನು ಲೋಪಸಂಧಿಯಲ್ಲಿ ಕನ್ನಡ ಸಂಧಿಗಳಲ್ಲಿ ಲೋಪ, ಆಗಮ, ಆದೇಶವನ್ನು ನನಗೆ ತೋಚದಂಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನನಗನ್ನಿಸ್ತಾ ಇದೆ ನಿಮಗೆ ಒಂದು ಸ್ವಲ್ಪ ಇದು ಅರಿವಾಗಿದೆ ಅಂತ. ಇದನ್ನು ಪದೇ ಪದೇ ಯೂಟ್ಯೂಬ್ ಚಾನಲಲ್ಲಿ ಇದನ್ನು ನೋಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಇದ್ರ ಬಗ್ಗೆ ಜ್ಞಾನ ಬೆಳೀತಾ ಹೋಗುತ್ತೆ. ದಯಮಾಡಿ ಇದನ್ನು ಕೂಡ ನಿಮ್ಮ ಯಾರನ್ನ ಸ್ನೇಹಿತರಿದ್ದರೆ ಅವ್ರಿಗೂ ಕೂಡ ಕಳಿಸ್ಕೊಡಿ, ಕಮೆಂಟ್ ಮಾಡಿ. ಏನಾದರೂ ನಾನು ಚೇಂಜಸ್ ಮಾಡೋಂಗಿದ್ರೆ ಮತ್ತೆ ಮಾಡಿ. ನಿಮಗೆ ಸಂಧಿಗಳು ಸಮಾಸಗಳಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.